ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ವಿನೋದ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮುದ್ದು ಸೊಸೆ, ನಿನ್ನ ಬಂಧಿಸೋದಕ್ಕೆ ಮಾಡಿಸಿರೋದಲ್ವೇ? ಅಂದರೆ ನಿನ್ನ ಪ್ರೀತಿಯಿಂದ ಬಂಧಿಸೋಕೆ ಮಾಡ್ಸವ್ರೆ ಅಂತ ಹೇಳ್ದಯ್ಯ ಅಟ್ಟಯ್ಯ. ಬಾವ, ನೀವೇನೇ ಹೇಳಿ, ಅವಳು ಚಿಂದಂಥ ಗುಣದಿಂದ ನಿಮ್ಮನ್ನು ಬಂಧಿಸ್ಬಿಟ್ಟವಳೆ. ಯಾರು ಏನಾದರೂ ಹೇಳ್ಕಂಡ್ಲಿ ಬಾವ, ನಮ್ಮ ವಿದ್ಯೆನಿಂದ ಬಿಟ್ಟರೆ ನಿಮ್ಮನ್ನು ಬಂಧಿಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಈಶ್ವರಿ ಹೇಳ್ದಾಗೆಲ್ಲ ವಿದ್ಯಾ ಮನ್ ಮುಖ ಒಂಥರ ಬದಲಾಗ್ತಾ ಇರುತ್ತೆ, ಗಾಬರಿ ಆಗ್ತಾ ಇರ್ತೈತೆ. ಹೌದು ಈಶ್ವರಿ, ನನ್ನ ಸೊಸೆ ಅವಳ ಪ್ರೀತಿ ವಿಶ್ವಾಸದಿಂದ, ನಡವಳಿಕೆಯಿಂದ, ಅವಳ ಗುಣ ಗುಣಗಳಿಂದ ನನ್ನನ್ನು ಬಂಧಿಸ್ಬಿಟ್ಟವಳೆ ಶಿವರಾಮೇಗೌಡರು ಹೇಳ್ತಿರ್ತಾರೆ. ಇತ್ತ ರತ್ನಿ, ಆಗ್ಲಿಂದ ಏನದು ಹೆಸ್ರು ಬೇಳೆಯಲ್ಲಿ ಅದು ಅದು ಎಸಿತಾ ಇದೀಯ, ಏನೈತೆ ಅಂತ ಅಂತ ಅಜ್ಜಿ ಕೇಳ್ತಾರೆ. ಯಾವ ಪಾಟಿ ಕಲ್ಗಳವೇ ಗೊತ್ತೇ ಅಂತ ರತ್ನ ಹೇಳ್ತಾರೆ. ಇತ್ತ ವಿದ್ಯಾ ಅವ್ರ ತಂದೆ ರತ್ನಿ ಅಂದ್ಕೊಂಡು ಬರ್ತಾರೆ. ವಿದ್ಯಾ ಅವ್ರ ತಂದೆಗೆ ಪೊಲೀಸು ರಿಲೇಷನ್ನು ಫೋನ್ ಮಾಡ್ತಾ ಇರ್ತಾರೆ. ಇವನು ಯಾಕೆ ಫೋನ್ ಮಾಡ್ತಾ ಇದ್ದಾನೋ? ಫೋನ್ ತಗೊಂಡು ಹೇಳೋಣ ಅಂತ ಮಾತಾಡ್ತಾನೆ ವಿದ್ಯಾವರಪ್ಪ. ಏನಪ್ಪ ಚೆಲ್ವಾ, ಸಂದಾಕಿತೀಯೇ ಅಂತ ಪೊಲೀಸ್ ಹೇಳ್ತಾನೆ. ನಗ್ನಾಗ್ತಾ ನನ್ಗೇನಣ್ಣ, ದೇವ್ರ ದಯದಿಂದ ಸಂದಕ್ಕೆ ಇದ್ದೀವ್ನಿ ಅಂತ ವಿದ್ಯಾವರಪ್ಪ ಫೋನ್ ಮಾ ಮಾತಾಡ್ತಾರೆ. ಹ್ಞೂ, ಚೆನ್ನಾಗಿಲ್ದಿಯೇ ಇದ್ದೀಯೇ, ದೊಡ್ಡ ಮನುಷ್ಯರು ಸಂಬಂಧ ಮಾಡಿದ್ಯಾ ಅನ್ಮೇಕೆ ಚಂದಾಗೆ ಇರ್ತೀಯ ಬಿಡು, ಅದಕ್ಕೆ ಅಲ್ವೇ ನಮ್ಮನ್ನೆಲ್ಲ ಫಂಕ್ಷನ್ಗೆ ಕರೀದಿರ ಇರೋದು ಅಂತ ಪೊಲೀಸ್ ಹೇಳ್ತಾನೆ. ಅಯ್ಯೋ, ನಿನ್ನ ಮರೆಯೋಕ್ಕಾಗ್ತದೆ, ನಾನು ನೆನ್ಕಂಡೆ, ಈಗ ತಾನೇ ಫೋನ್ ಮಾಡೋಣ ಅಂತ ಇದ್ದೆ, ಅಷ್ಟರಲ್ಲಿ ನೀನೇ ಮಾಡಿದೆ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಇನ್ನೇನು ಮಾಡೋದಪ್ಪ, ಈಗಂತೂ ನಿನಗೆ ರಾಜಯೋಗ ನಡೀತದೆ, ಅದಕ್ಕೆ ಮರ್ತ್ಗಿರ್ತ್ಬಿಟ್ಟಿಯೋ ಅಂತ ನಾನೇ ಫೋನ್ ಮಾಡಿದೆ ಅಂತ ಪೊಲೀಸ್ ಹೇಳ್ತಾರೆ. ಅಯ್ಯೋ ಅಣ್ಣ, ನೀನು ಯಾಕೆ ಹಂಗೆ ಅನ್ಕಂಡು? ನಿನ್ಗೆ ಹೇಳ್ದೆ ನಿನ್ನ ಕರ್ಕೊಂಡು ಹೋಗೋದು ಹೋಗ್ದೆ ಫಂಕ್ಷನ್ ಮಾಡೋಕ್ಕಾತೈತಿಯೇ? ನೀನು ಫೋನ್ ಮಾಡ್ದು ಇದ್ದಿದ್ರೇನು ನಾನೇ ಫೋನ್ ಮಾಡ್ತಾಯಿದ್ದೆ. ಅದು ಸರಿ, ನಿನಗೆ ಈ ವಿಷಯ ಹೇಳ್ದೋರು ಯಾರು ಅಂತ ವಿದ್ಯಾವರಪ್ಪ ಕೇಳ್ತಾನೆ. ಪೊಲೀಸ್ ಅಯ್ಯಪ್ಪ ನಕ್ಕೊಂಡು, ಅಲ್ಲ ಕಣ, ಪೊಲೀಸವ್ರು ಅನ್ಮ್ಯಾಕೆ ವಿಷಯ ಗೊತ್ತಾಗದೇ ಇದ್ದಾತೇನ್ಲ, ನನಗೆ ಹೆಂಗೋ ಗೊತ್ತಾಯ್ತು ಬಿಡು ಅಂತ ಪೊಲೀಸ್ ಹೇಳ್ತಾನೆ. ಅದು ದಿಟ್ವೆ ಅನ್ನಿ, ನಿಮ್ಮ ಕಣ್ಣು ತಪ್ಪಿಸಿ ಯಾರು ಏನು ಮಾಡತ್ತಾ ಮಾಡ ಮಾಡೋಕ್ಕಾತೈತೆ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಹ್ಞೂ ನೋಡು, ಇಷ್ಟು ನಿನ್ನ ತಲೆಗಿದ್ರೆ ಸಾಕು ಬಿಡು ಅಂತ ಪೊಲೀಸ್ ಹೇಳ್ತಾನೆ. ಸರಿ ಕಣಣ್ಣ, ಯಾವುದೇ ಕಾರಣಕ್ಕೂ ತಪ್ಪಿಸಿದ್ದಂಗೆ ಬರಬೇಕು. ಹೋಗೋಕ್ಕೆ ಗಾಡಿ ವ್ಯವಸ್ಥೆ ಮಾಡಿದ್ದೀನಿ, ಹೋಗೋ ಹೋಗೋವಾಗ ನಿಮ್ಮ ಮಟ್ಟಿತಾಗೆ ಬರ್ತೀನಿ ಗಾಡಿ ತಗೊಂಡು, ಸಿದ್ಧವಾಗಿರು ಅಂತ ವಿದ್ಯಾವ್ರ ತಂದೆ ಹೇಳ್ತಾರೆ. ಸರಿ ಆಯ್ತು ಬಿಡಪ್ಪ, ನೀನು ನನ್ನ ಕರೆಯೋದು ಮರ್ತುನೂ ನಾನಂತೂ ಮರೀದೆ ಬರ್ ಬರ್ತೀನಿ ಬಿಡು ಅಂತ ಪೊಲೀಸ್ ಹೇಳ್ತಾನೆ. ಸರಿ ಕಣಣ್ಣ, ಶುಕ್ರವಾರ ಒತ್ತರಿಕೆ ಸಿಗ್ತೀನಿ ಅಂತ ವಿದ್ಯಾವರಪ್ಪ ಹೇಳಿ ಹೇಳ್ತಾನೆ. ಯಾರ್ದಯ್ಯ ಫೋನು ಅಂತ ರತ್ನ ಕೇಳ್ತಾಳೆ. ಏ ಅದೇ ಆ ಪೊಲೀಸಪ್ಪ, ನೀನೇನು ಎನ್ಕೊಂಡು ಕರೆಯೋದೆ ಕರೆಯತ್ತಾನೆ, ಇವ್ ಈಗ ಅವಯ್ಯ ತಪ್ಪು ತಿಳ್ಕಲ್ ತಪ್ಪು ತಿಳ್ಕೊಳಕ್ಕಿಲ್ವೇ ಅಂತ ರತ್ನ ಹೇಳ್ತಾಳೆ. ಏ ಅವನೇನು ತಪ್ಪು ತಿಳ್ಕೊಳಕ್ಕಿಲ್ಲ, ಅವನಿಗೆ ಹೆಂಗೆ ಹೇಳಿ ಸರಿ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು, ನೀನೇನು ಯೋಚನೆ ಮಾಡಬೇಡ, ಅದನ್ನೆಲ್ಲ ನಾನು ನೋಡ್ಕೊತೀನಿ ಅಂತ ವಿದ್ಯಾವರಪ್ಪ ಹೊರಡ್ತಾರೆ. ಇತ್ತ ಪೊಲೀಸು ಆದ್ರೂ ಚೆಲ್ವಾ, ನೀ ಶಾನೆ ಬದಲಾಗಿದ್ದೀಯ, ದೊಡ್ಡ ಮನೆ ಸಂಬಂಧ ಸಿಕ್ತು ಅಂತ ನೀ ತಲೆ ತೂಗ್ತಾ ಇದ್ದೀಯ ತಾನೇ, ತೂಗು ತೂಗು, ತಲೆ ಸುತ್ತಿ ಬೀಳೋ ಟೈಮ್ ಬಂದೇ ಬರ್ತದೆ, ಆಮ್ಯಾಕೆ ನಾನು ಯಾರು ಅಂತ ಗೊತ್ತಾಯ್ತೈತೆ ಅಂತ ಪೊಲೀಸ್ ಹೇಳ್ತಾ ಇರ್ತಾನೆ. ಇತ್ತ ಕಡೆ ಕ್ವಾಟ್ಲೆಯನ್ನು ಮತ್ತು ಭದ್ರ ಪೋಸ್ಟರ್ನೆಲ್ಲ ಕಿತ್ತಾಕ್ತಾ ಇರ್ತಾರೆ. ಅಣ್ತಮ್ಮ ಒಸಿ ನಾನೇನು ಹೇಳೋದನ್ನ ಕೇಳು, ಇಲ್ಲಿರೋದ್ರನ್ನೇನೋ ಕಿತ್ತಾಕ್ತೀವಿ, ಆದರೆ ಇದರ ಈ ಕ್ಷೇತ್ರದಲ್ಲಿ ಇರೋದ್ರನ್ನೆಲ್ಲ ಏನು ಮಾಡ್ಬೇಕು ಹೇಳು ಅಂತ ಕ್ವಾಟ್ಲೆ ಕೇಳ್ತಿರ್ತಾನೆ. ಇದು ಪಕ್ಕಾ ವಿರೋಧ ಪಕ್ಷದವ್ರ ಕೆಲಸನೇ ಅಣ್ತಮ್ಮ, ಮಾವ ಮಾವಯ್ಯನ ಮುಂದೆ ನಿಂತು ಎದುರ್ಸೋಕ್ಕಾಗದೆ ಹಿಂಗೆ ವೈಯಕ್ತಿಕ ವಿಚಾರನ ನಿಂದನೆ ಮಾಡ್ತಾವ್ರೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಈ ಪೋಸ್ಟ್ರು ಅಂಟ್ಸೋದಕ್ಕೆ ಅವರೇ ಆಗಿರ್ಬೋದು ಕಣ್ಲ, ಆದರೆ ಈ ಪೋಸ್ಟ್ರನ್ನ ಸೃಷ್ಟಿಗೆ ಕಾರಣ ಆದವಳು ಅವಳೇ ತಾನೇ. ನಮ್ಮಪ್ಪನ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ದಿದ್ದ ಬದುಕಿಗೆ ಇಂಥ ಮಸಿ ಬಳಿಯಂಥ ಕೆಲಸ ಮಾಡಿಬಿಟ್ಲು, ಅವಳನ್ನ ಮಾತ್ರ ಸುಮ್ಕೆ ಬಿಡೋಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಇದು ಎಲೆಕ್ಷನ್ ಟೈಮು, ನಾವು ನಾವಿವಾಗ ಒಂದೊಂದು ಹೆಜ್ಜೆಯನ್ನು ಜಾಗ್ರತೆಯಿಂದ ಇಡಬೇಕು ಹೆಜ್ಜೆ. ಈಗ ನಾವು ಅವಳನ್ನೇನಾದರೂ ಹುಡ್ಕೊಂಡೋಗಿ ಅವಳಿಗೇನಾದರೂ ಮಾಡಿದ್ರೆ ವಿರೋಧ ಪಕ್ಷದವ್ರಿಗೆ ನಾವೇ ಬ್ರಹ್ಮಾಸ್ತ್ರ ಮಾಡಿಕೊಟ್ಟಂಗೆ ಆಗ್ತೈತೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಹಂಗನ್ಬಿಟ್ಟು ಅವಳನ್ನ ಸುಮ್ಕೆ ಬಿಟ್ಬಿಡೋಕ್ಕಾಯ್ತೈತಾ ಅಂತ ಭದ್ರ ಹೇಳ್ತಾನೆ. ನೋಡು ಅಣ್ತಮ್ಮ, ಅವಳು ಮಾಡಿರೋ ಪಾಪ ಅವಳೇ ಅನುಭವಿಸ್ತಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳು ಮಾಡಿರೋ ಈ ಪಾಪಕ್ಕೆ ದಿನ ಪಶ್ಚಾತ್ತಾಪ ಪಡ್ತಾ ಇರ್ತಾಳೆ, ಅದಕ್ಕೆ ಅವಳನ್ನ ಕ್ಷಮಿಸಿ ಈ ವಿಷಯನ ಇಲ್ಲಿಗೆ ಮರ್ತು ಬಿಡು ಅಣ್ತಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಕ್ವಾಟ್ಲೆ ಅಂತ ಭದ್ರ ಕ್ವಾಟ್ಲೆ ಕತ್ತನ ಪಟ್ಟೆಗೆ ಕೈ ಹಾಕ್ತಾನೆ. ನೀನು ಈ ಮಾತೇನು ಹೇಳ್ತೀಯ ಅಂತ ನಾನು ಕನಸು ಮನಸ್ಸಲ್ಲೂ ನೆನೆಸ್ಕೊಂಡಿರಿಲ್ಲ ಕಣ್ಲ, ಅಪ್ಪಯ್ಯನ್ಗೆ ಅವಮಾನ ಮಾಡಿ ಅಪ್ಪಯ್ಯನ ನರಕ ಅನುಭವ್ಸಂಗೆ ಮಾಡಿದ್ಲಲ್ಲ, ಅವಳನ್ನ ಕ್ಷಮಿಸು ಅಂತ ಹೆಂಗೆಲ್ಲ ಹೇಳ್ತಾ ಇದೀಯಾ? ಅವಳು ಯಾರು ಅಂತ ಕಂಡಿಡ್ದು ಅವಳನ್ನ ತುಂಡು ತುಂಡಾಗಿ ಕತ್ತರಿಸ್ಬೇಕು ಅಂತ ಪ್ರತಿ ಕ್ಷಣನೂ ಒದ್ದಾಡ್ತಾ ಇದ್ದೀನಿ. ನೀನು ಇಂಥ ಮಾತು ಹೇಳ್ತಾ ಇದ್ದೀಯಲ್ಲ, ನಿನಗೇನು ಅನ್ನಿಸ್ತಾ ಇಲ್ವೇನ್ಲ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ನಾನು ಹೇಳೋದನ್ನು ಒಸಿ ತಾಳ್ಮೆಯಿಂದ ಕೇಳು, ಅವಳು ಯಾರು ನೀ ಅಂತ ನಿನಗೆ ಗೊತ್ತಾದರೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭದ್ರ, ಗೊತ್ತಾದರೆ ಗೊತ್ತಾದರೆ ಏನ್ಲ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಮ್ಮ ಅಪ್ಪಯ್ಯ ಆರು ತಿಂಗಳು ನರಕ ಅನ್ಭೋಗ್ಸಂಗೆ ಮಾಡಿದ್ಲಲ್ಲ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋಕ್ಕಿಲ್ಲ ಕಣ್ಲ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಅದು ಹಂಗಲ್ಲ, ನಾನು ಹೇಳೋದನ್ನ ಒಸಿ ಕೇಳು ಅಂತ ಅಂದಂಗ ಭದ್ರ ಯೋಯ್ ಅಂತ ಹೇಳ್ತಾನೆ. ಇವ ಈ ವಿಷಯದಲ್ಲಿ ನೀನೇ ಅಲ್ಲ, ಸಾಕ್ಷಾತ್ ಆ ಭಗವಂತ ಬಂದು ಹೇಳಿದ್ರೂ ನಾನು ಯಾವನ ಮಾತು ಕೇಳೋಕ್ಕಿಲ್ಲ. ನೀನು ಅವಳನ್ನ ಬಿಟ್ಬಿಡು, ಕ್ಷಮಿಸ್ಬಿಡು ಅನ್ನೋದು ಬಿಟ್ಬಿಟ್ಟು ಬೇರೆ ಏನಾದರೂ ಹೇಳ, ನಾನು ಕೇಳಿಸ್ಕೊಂತೀನಿ. ನೋಡ್ಲಾ, ಇದಕ್ಕೆಲ್ಲ ಒಂದು ಕೊನೆ ಆಗಲೇಬೇಕು. ನನ್ನ ಮೈಯಲ್ಲಿ ಕುದೀತಾ ಇರೋ ರಕ್ತ ತಣ್ಣಗಾಗಬೇಕು ಅಂತಂದರೆ ಅವಳನ್ನ ತುಂಡು ತುಂಡಾಗಿ ಕತ್ತರಿಸಾಕ್ಲೇಬೇಕು. ಬಿಡಾಕಿಲ್ಲ ಕಣ್ಲಾ, ಬಿಡಾಕಿಲ್ಲ. ಅವಳು ಯಾವ ಪಾತಾಳದ ಪಾತಾಳದಲ್ಲಿ ಅಡಗಿದ್ರೂ ಅವಳನ್ನ ತಡ್ಕಿ ನಾನು ಮಾತ್ರ ಅವಳನ್ನ ಬಿಡೋಕ್ಕಿಲ್ಲ. ಅದಾದ್ಮೇಕೆ ಈ ಪೋಸ್ಟ್ರುಗಳನ್ನ ಯಾವ ಅಂಟಿಸ್ದೋನು ಅಂತ ಕಂಡುಹಿಡಿಬೇಕು. ಅವನಿಗೆ ಸರಿಯಾದ ಪಾಠ ಕಲಿಸ್ಬೇಕು. ಮೊದಲು ಕಿತ್ತಾಕ್ಬೇಕು ಕಣ್ಲಾ ಅಂತ ಹೇಳಿ ಪೋಸ್ಟ್ರನ್ನೆಲ್ಲ ಕಿತ್ತಾಕ್ತಾ ಇರ್ತಾರೆ ಕ್ವಾಟ್ಲೆನ್ನು ಭದ್ರ. ಅಣ್ತಮ್ಮ ಇದನ್ನೆಲ್ಲ ನೋಡ್ತಾ ಇದ್ರೆ ಇಡೀ ಇಡೀ ಕ್ಷೇತ್ರದ ತುಂಬ ಅಣ್ಸಿದ್ದಂಗೆ ಅವ್ರೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಲ್ಲಿ ನೋಡ್ಲಾ ಅಲ್ಲಿ ಅಂತ ಆ ಪೋಸ್ಟ್ರನ್ನ ಕಿತ್ತಾಕಕ್ಕೆ ಹೋಗ್ತಾರೆ ಭದ್ರ ಮತ್ತು ಕ್ವಾಟ್ಲೆ. ಈ ಕಡೆ ಅಣ್ ಅಮ್ಮ ಭದ್ರ ಆ ಪೋಸ್ಟರ್ ನೋಡಿ ಒಳ್ಳೆ ಏಟ್ ತಿಂದಿರೋ ಸಿಂಹನಂಗೆ ಕೆರಳಿ ಕ ಕೆಂಡ ಆಗಿ ಬ ಪರ್ಚ್ಕೊಂಡು ಪೋಸ್ಟ್ರನ್ನೆಲ್ಲ ಕಿತ್ತಾಕ್ತವನಂತೆ. ಅವನ ಅವಸ್ಥೆ ನಾನು ಕಣ್ಣಾರೆ ನೋಡಬೇಕಿತ್ತು ಅಂತ ಸುಭಾಷ ಹೇಳ್ತಿರ್ತಾನೆ. ಅವನಿಗೆ ಹಂಗೆ ಹಾಕಬೇಕು ಅಂತಾನೆ ತಾನೇ ಈ ಕೆಲಸವ ಮಾಡೋಕ್ಕೆ ಹೇಳಿದ್ದು ಅಂತ ಈಶ್ವರಿ ಹೇಳ್ತಾಳೆ. ನಿನ್ನ ಮಾತು ದಿಟ ಕಣಮ್ಮ, ಇವಳು ವಿಷಯನೇ ಮರ್ತುಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಭದ್ರ ಇವತ್ತು ಆ ಪೋಸ್ಟರ್ ನೋಡಿ ಕೋಪ ಬಂದಿದ್ದು ನೋಡ್ ನೋಡಿದ್ಮೇಲೆ ಅವಳೇನಾದರೂ ಭದ್ರನ ಎದುರಿಗೆ ಇದ್ದಿದ್ದಿದ್ರೆ ಅಲ್ಲೇ ಸಿಗ್ದಾಕ್ಬಿಡ್ತಾ ಇದ್ನೇನೋ ಅನ್ನಷ್ಟು ಕೋಪ ಬಂದು ಮೈ ಪರ್ಚ್ಕೊಂತ ಇದ್ನಂತೆ ಅಂತ ಸುಭಾಷ ಹೇಳ್ತಾನೆ. ಯಾವ ಚುಚ್ಚಾಕಿದ್ರೆ ಯಾವ ಬಲ್ಪ ಹತ್ಕೊಂತದೆ ಅಂತ ಅವನಿಗೆ ಸಂದಾಗಿ ಗೊತ್ತು ಸುಭಾಷ ಅಂತ ಚಿತ್ರ ಹೇಳ್ತಾಳೆ. ಹಾಕೋ ಸ್ವಿಚ್ ಬಗ್ಗೆ ಗೊತ್ತಿದ್ರೆ ಜೀವನದಾಗೆ ಬೆಳಕು ತುಂಬಿರ್ತೈತೆ, ಇಲ್ಲ ಅಂದರೆ ಜೀವನ ಪೂರ್ತಿ ಕತ್ಲಲ್ಲೇ ಬದುಕಬೇಕಾತೈತೆ. ನೋಡ್ತಾ ಇರು, ಈ ಫಂಕ್ಷನಲ್ಲಿ ಅವಳ ಹೆಸ್ರು ಬರ್ತಂದಂಗೆ ಬರ್ತಿದ್ದಂಗೆನೆ ಅವಳು ಕತ್ತಿಡ್ದು ಆಚೆ ದಬ್ಬಕ್ಕೆ ಈ ಪೋಸ್ಟ್ರೇ ಬುನಾದಿ ಅಂತ ಈಶ್ವರಿ ಹೇಳ್ತಾಳೆ. ಅಲ್ಲಮ್ಮ, ಭದ್ರನೇನೋ ಕೆರ ಕೆರಳಿಸ್ಬಿಟ್ಟೆ ಸರಿ, ಆದರೆ ದೊಡ್ಡಪ್ಪನಿಗೆ ಬಿಸಿ ತಾಕ್ಸೇ ಇಲ್ವಲ್ಲ, ಬಿಸಿ ತಾಕ್ಸಿದ್ರೆ ಅಲ್ವೇ ಬೆಂಕಿ ಬೀಳೋದು ಅಂತ ಸುಭಾಷ ಹೇಳ್ತಾನೆ. ಅದಕ್ಕೂ ಟೈಮ್ ಫಿಕ್ಸ್ ಮಾಡಿದ್ದೀನಿ ಕಣ್ಲ, ಹೊಸಿ ದಿವಸ ನೋಡ್ತಾ ಇರು ನಿಮ್ಮ ದೊಡ್ಡಪ್ಪನ ಮುಂದೆ ಬಂದು ಕಡ್ಡಿ ಹೆಂಗಿರ್ತಾರೆ ಅಂತ. ಬೂದಿ ಮುಚ್ಚಿರೋ ಕೆಂಡದಂಗಿರೋ ಅವನು ಅದನ್ನು ಕೇಳಿದ ಮೇಲೆ ಹೆಂಗೆ ಕೆಂಡ ಮಂಡ್ಲ ಆಗೋತಾನೆ ಅಂತ ಅಂತ ಈಶ್ವರಿ ಹೇಳ್ತಿರ್ತಾಳೆ. ಇತ್ತ ಮರದಲ್ಲಿ ಏನೋ ಆಯ್ತಿರ್ತಾಳೆ ವಿದ್ಯಾ. ಸಡನ್ನಾಗಿ ತಿರುಗಿ ನೋಡ್ತಾಳೆ. ಈಶ್ವರಿನ ನೋಡಿಕೊಂಡು ಚಿಕ್ಕತ್ತೆ ಯಾಕೆ ಈ ಥರ ಮಾತಾಡಿರ್ಬೋದು, ಹಂಗಾದರೆ ಅವ್ರಿಗೆ ಏನೋ ಒಂದು ವಿಷಯ ಗೊತ್ತಿರಬೇಕು ಅಂತ ಮನಸ್ಸಿನಲ್ಲಿ ಹೇಳ್ತಾ ಇರ್ತಾಳೆ ವಿದ್ಯಾ. ಇವಾಗ ಇವು ಮೂರು ಜನ ಸೇರಿಕೊಂಡು ಏನು ಮಾಡೋಕೆ ಹೊರಟಿದ್ದಾರೆ ಅಂತ ಯೋಚನೆ ಮಾಡ್ತಿರ್ತಾಳೆ. ಆದಷ್ಟು ಬಿರಿನೇ ಕಲ್ಲಿದ್ಲು ಹಚ್ಚೋ ಕೆಲಸ ಆಯ್ತದೆ, ನೋಡ್ತಾ ಇರಿ ಅಂತ ಈಶ್ವರಿ ಹೇಳ್ ಹೇಳಿ ಮೂವರು ನಗ್ತಾ ಇರ್ತಾರೆ. ಇತ್ತ ಏನೋ ಆತಂಕ ಪಟ್ಕೊತಾ ಇರ್ತಾಳೆ ವಿದ್ಯಾ. ನಂತರ ಮನೆ ಬಾಗಿಲಿಗೆ ಕ್ವಾಟ್ಲೆಯನ್ನು ಮತ್ತು ಭದ್ರ ಬರ್ತಾರೆ, ಬಂದು ನಿಂತ್ಕೊಂಡಿರ್ತಾರೆ. ಅಣ್ತಮ್ಮ, ನೀನೇನು ಹೇಳ್ಬೇಡ, ಅವರು ನಮ್ಮ ನಾನು ನಮ್ಮ ಹುಡುಗರಿಗೆ ಹೇಳಿದ್ದೀನಿ, ಅವರು ಒಂದು ಪೋಸ್ಟ್ರು ಇಲ್ದಿದ್ದಂಗೆ ಕಿತ್ತ ಬಿಸಾಕ್ತಾರೆ. ಅದು ಅಲ್ದೇನೆಯ ಯಾರು ಒಂದು ಪೋಸ್ಟ್ರು ಅಂಟಿಸ್ ಅಂಟಿಸ್ದೇ ಇದ್ದಂಗೆ ನೋಡ್ಕೊತವ್ರೆ ಕ ಅಣ್ತಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಹಂಗಲ್ಲ ಕಣ್ಲ, ಯಾವುದೇ ಕಾರಣಕ್ಕೂ ಅಪ್ಪಯ್ಯನಿಗೆ ಈ ವಿಷಯ ಗೊತ್ತಾಗಬಾರ್ದು. ಆಮೇಕೆ ಇಂಥ ಟೈಮಲ್ಲಿ ಅಪ್ಪಯ್ಯನಿಗೆ ವಿಷಯ ಗೊತ್ತಾಗೋದ್ರಿಂದ ಸುಮ್ಮನೆ ಟೆನ್ಷನ್ ಮಾಡ್ಕೊತಾರೆ ಕಣ್ಲ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಅದನ್ನು ನೀನು ನನಗೆ ಹೇಳ್ಬೇಕೆ, ನಾನೆಲ್ಲ ನೋಡ್ಕೊತೀನಿ ಬಿಡು ಅಂತ ಕ್ವಾಟ್ಲೆ ಹೇಳ್ತಾನೆ. ಇತ್ತ ಗೋವಿಂದ ಮತ್ತು ರಾ ಶಿವರಾಮೇಗೌಡರು ಮಾತಾಡ್ತಾ ಇರ್ತಾರೆ. ಈಶ್ವರಿ ಮತ್ತು ಈಶ್ವರಿ ಮಗಳು ಬಂದು, ಏನಮ್ಮ ಇದು ಎಲ್ಲ ಪ್ರಶಾಂತವಾಗದೆ, ಹಿಂಗೆ ಆದರೆ ನಾಳೆ ಬೆಂಕಿ ಬೀಳೋದು ಹೆಂಗೆ ಅಂತ ಚಿತ್ರ ಹೇಳ್ತಾಳೆ. ನಾನು ಬೆಂಕಿ ಹತ್ಕೊಳಕ್ಕೆ ಹಾಕಿರೋದು ಮರದ ಪೀಸ್ ಅಲ್ಲ, ಕಲ್ಲಿದ್ಲು. ಹತ್ಕೊಳ್ಳೋ ತ ಒಸಿ ತಡ ಆಗ್ಬೋದು ಅಷ್ಟೇಯ. ಒಂದು ಕಿತ ಅದೇನಾದರೂ ಕಚ್ಕಂತು ಅಂದರೆ ಮಳೆ ಬಂದರೂ ದಗ ದಗ ಅಂತ ಉರಿತದೆ ಅಂತ ಈಶ್ವರಿ ಹೇಳ್ತಾಳೆ. ನೋಡವ್ವ, ಅಲ್ಲಿ ಭದ್ರನೂ ಕೋಟೆ ಕೋಟ್ಲೆಯನ್ನು ಎಲ್ಲ ತಣ್ಣಕ ಮಾಡಕ್ಕೆ ನೋಡ್ತಾವ್ರೆ ಅಂತ ಚಿತ್ರ ಹೇಳ್ತಾಳೆ. ಅದಕ್ಕೆ ಈ ಈಶ್ವರಿ ಅವಕಾಶ ಕೊಡೋಕ್ಕಿಲ್ಲ, ನೋಡ್ತಾ ಇರು ಈಗ ಹೆಂಗೆ ಹತ್ಕೊಂತದೆ ಅಂತ. ಮೂರು ಎರಡು ಒಂದು ಅಂತ ಎಣಿಸ್ತಿದ್ದಂಗೆ ಗೌಡ್ರೆ ಗೌಡ್ರೆ ಅಂತ ಊರಿನ ಕೆಂಪೇಗೌಡ ಅಂತ ಅಂದ್ಬಿಟ್ಟು ಬಾಳು ಬರ್ತಾನೆ. ಆ ಕೆಂಪೇಗೌಡ, ಇಷ್ಟೊಂದು ಇಷ್ಟೊಂದು ಗಾಬರಿ ಆಗಿದ್ದಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಬಾಗ್ಲಲ್ಲಿದ್ದಿದ್ದು ಕ್ವಾಟ್ಲೆಯನ್ನು ಮತ್ತು ಭದ್ರ ಒಳಗಡೆ ಓಡ್ ಬರ್ತಾರೆ. ಒಂದು ಎಡವಟ್ಟಾಗ್ಬಿಟ್ಟೈತೆ ಬದ್ ಗೌಡ್ರೆ, ಅದನ್ನು ನಿಮ್ಮ ಗಮನಕ್ಕೆ ತರೋಣ ಅಂತ ಬಂದೆ ಹೇಳ್ತಾನೆ. ಎಡವಟ್ಟೆ ಅಂತ ಶಿವರಾಮೇಗೌಡರು ಕೂತಿದ್ದವರು ಎದ್ದು ನಿಂತ್ಕೊತಾರೆ. ಹೌದು ಅಂತ ಅವರು ಆಳೆ ಹೇಳ್ತಾನೆ. ಏನ್ಲಾ ಏನ್ಲಾ ಮಾತಾಡ್ತಾ ಇದ್ದೀರಾ, ಮಾತಾಡಿ ಏನು ಎಡವಟ್ಟಾಯಿತು ಅಂತ ಗೋವಿಂದ ಕೇಳ್ತಾನೆ. ಅದೇ ಈ ಪೋಸ್ಟ್ರು ಅಂತಿದ್ದಂಗೆ ಭದ್ರ ಪೋಸ್ಟ್ರನ್ನ ಕೈನಿಂದ ಕಿತ್ಕೊಂಡು, ಹಣ ಪೋಸ್ಟ್ರ್ ವಿಷಯ ತಾನೇ, ನಾನು ನೋಡ್ಕೊತೀನಿ ಬಿಡು ಅಂತ ಭದ್ರ ಹೇಳ್ತಾನೆ. ಹಂಗಲ್ಲ ಚಿಕ್ಕ ಗೌಡ್ರೆ ಅಂತ ಊರಿನ ಆಳು ಹೇಳ್ತಾನೆ. ಅಣ್ಣ ನೀ ಸುಮ್ಕಿರಣ ಅಂತ ಕ್ವಾಟ್ಲೆ, ಈ ಸಣ್ಣ ಪುಟ್ಟ ವಿಷಯನೆಲ್ಲ ನಮ್ಮ ಮಾವ ನಮ್ಮ ಮಾವನಿಗೆ ಯಾಕೆ ಹೇಳಿರಿ, ನಮ್ಮ ಅಣ್ಣ ತಮ್ಮ ನೋಡ್ಕೊತೀನಿ ಅಂತ ಹೇಳಿಲ್ವೇ, ಅದ್ರ ಚಿಂತೆ ಬಿಡಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಏಯ್, ಅವ್ನಿಗೆ ಮಾತ್ರ ಮಾತಾಡೋದಕ್ಕೆ ಬಿಡ್ತೀನಿ ಬಿಡ್ತೀರಾ ಏನ್ರಲ್ಲ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಪ್ಪಯ್ಯ, ಅವರು ಏನು ಹೇಳಕ್ಕೆ ಬ ಬಂದವರು ಅನ್ನೋದು ಗೊತ್ತದೆ, ಅದು ಅಂಥ ದೊಡ್ಡ ವಿಷಯ ಏನಲ್ಲ ಬಿಡು ಅಂತ ಬುದ್ ಭದ್ರ ಹೇಳ್ತಾನೆ. ಚಿಕ್ಕಗೌಡ್ರೆ, ಸಣ್ಣ ಸಣ್ಣ ವಿಷಯಗಳೇನೆ ಗೌಡ್ರು ಎಲೆಕ್ಷನ್ ಮೇಲೆ ಪರಿಣಾಮ ಬೀರೋದು ಅದಕ್ಕೆ ಅಂತ ಊರಿನವನು ಹೇಳ್ತಿರ್ತಾನೆ. ಅಣ್ಣ, ನಿಮ್ಮ ಪಾಡಿಗೆ ನೀವು ಇದನ್ನೆಲ್ಲ ಮರೆತ್ಬಿಟ್ಟು ಎಲೆಕ್ಷನ್ ಕೆಲಸ ನೋಡ್ಕೊಳ್ಳಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಂತಮ್ಮ ನೋಡ್ಕೊತೀನಿ ಅಂತ ಹೇಳ್ತಾವನಲ್ಲ, ಏನ್ಲಾ ಕ್ವಾಟ್ಲೆ ನೀನು, ಅವರು ಎಲೆಕ್ಷನ್ ಮೇಲೆ ಪರಿಣಾಮ ಬೀಳ್ತದೆ ಅಂತ ಅಷ್ಟೊಂದು ಇದಾಗಿ ಹೇಳ್ತಾವ್ರೆ, ನೀನು ನೋಡಿದ್ರೆ ಬಾಯಿ ಮುಚ್ಚಿಸ್ತಾ ಇದ್ದೀಯಾ ಏನೋ ನಮಗೆ ಅದರಿಂದ ಅಪಾಯ ಇರಬೇಕು ಕಣ್ಲಾ, ಅದೇನಂತ ಗೊತ್ತಾದರೆ ಅದಕ್ಕೇನಾದರೂ ಪರಿಹಾರ ಕಂಡ್ಕೋಬೋದು ತಾನೇ ಅಂತ ಈಶ್ವರಿ ಹೇಳ್ತಾಳೆ. ಚಿಕ್ಕವ್ವೋ, ಅದೇನಂತ ದೊಡ್ಡ ವಿಚಾರ ಅಲ್ಲ ಬಿಡು, ಅದೇನಾಗಿಲ್ಲ ಚಿಕ್ಕವ್ವೋ, ಬರಿಬೇಕಾದ್ರೆ ವಸಿ ತಪ್ಪು ತಪ್ಪಾಗಿ ಬರೆದ್ಬಿಟ್ಟವ್ರೆ, ಅದನ್ನು ನಾನೇ ಸರಿ ಮಾಡಿಸ್ತೀನಿ ಬಿಡು ಅಂತ ಭದ್ರ ಹೇಳ್ತಾನೆ. ಅಯ್ಯೋ, ತಪ್ಪು ಮಾಡಿದ್ರೆ ನಾವೇ ಸರಿ ಮಾಡಿದ್ರೆ ಆಯಿತು, ನಮ್ಮ ವಿದ್ಯೆ ಅವಳೇ ತಳೆ ಸರಿ ಮಾಡ್ತಾಳೆ ಬಿಡು, ತಪ್ಪೇನಂತ ಗೊತ್ತಾದರೆ ತಾನೇ ಸರಿ ಮಾಡ್ಕೊಳಕ್ಕಾಗೋದು, ಕೊಡಿಲ್ಲಿ ಅಂತ ಈಶ್ವರಿ ಹೋಗಿ ಆ ಪಾಂಪ್ಲೆಟ್ನ ಕಿತ್ಕೊತಾಳೆ. ಅಯ್ಯೋ ಭದ್ರ, ಅದೇನಂತ ಗೊತ್ತಾಗದೆ ಭಾವನ್ಗೆ ಏನಂತ ವಿಷಯ ಗೊತ್ತಾತೈತೆ, ಇದನ್ನೆಲ್ಲ ನಾವೇ ನೋಡ್ಕೋಬೇಕು ತಾನೇ ಅಂತ ಈಶ್ವರಿ ಹೇಳ್ಕೊಂಡು ಪೋಸ್ಟ್ರನ್ನ ಎಲ್ಲರಿಗೂ ತೋರಿಸ್ತಾಳೆ. ಯಾರ ಭಾವ ಇಂಥ ನೀಚ್ ಕೆಲಸ ಮಾಡಿರೋದು ಅಂತ ಪೋಸ್ಟ್ರನ್ನ ತೋರಿಸ್ತಾಳೆ. ಎಲ್ಲರೂ ನೋಡ್ತಿದ್ದಂಗೆ ಗಾಬರಿ ಆಗ್ತಾರೆ. ಏನ್ಲ ಭದ್ರ ಇದು, ಇಷ್ಟು ದೊಡ್ಡ ವಿಷಯನ ನಿನ್ನ ಮನಸ್ಸಿನಾಗೆ ಇಟ್ಕೊಂಡು ಇಷ್ಟೊಂದು ನೋವಿಕ್ಕೊಂಡು ಏನೂ ಆಗೇ ಇಲ್ಲ ಅಂತ ಇದೆಯಲ್ಲಪ್ಪ ಅಂತ ಈಶ್ವರಿ ಕೇಳ್ತಾಳೆ. ವಿರೋಧ ಪಕ್ಷದವರು ಈ ಕ್ಷೇತ್ರಕ್ಕೆ ಇನ್ನೂ ಅಂಟ್ಸೋಕೆ ಬರ್ತಿದ್ದಾರೆ ಈ ಪೋಸ್ಟ್ರನ್ನ ಅಂತ ಕೆಂಪೇಗೌಡ ಹೇಳ್ತಾರೆ. ಕೆಂಪೇಗೌಡ ಸೀನಾ ಮೊದಲು ಇದನ್ನೆಲ್ಲ ಕಿತ್ತಾಕೆ ಕಿತ್ತಾಕೋಕ್ಕೆ ವ್ಯವಸ್ಥೆ ಮಾಡಿ ಅಂತ ಗೋವಿಂದ ಹೇಳ್ತಾನೆ. ಸರಿ ಗೌಡ್ರೆ ಅಂತ ಊರನ್ನ ಕೆಂಪೇಗೌಡನ ಹೊರಟೋಗ್ತಾರೆ. ಏನ್ಲ ಮಗ ಏನ್ಲ ಮಗ ಇದೆಲ್ಲ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಪ್ಪಯ್ಯ, ಊರ್ನಾಗೆಲ್ಲ ಈ ಪೋಸ್ಟರ್ಗಳನ್ನೆಲ್ಲ ಕಿತ್ತಾಕ್ಸ್ಬಿಟ್ಟಿದ್ದೀನಿ ಅಪ್ಪಯ್ಯ, ಯಾವನು ಪೋಸ್ಟ್ರನ್ನ ಅಂಟಿಸ್ಬಾರ್ದು ಹಂಗೆ ನೋಡ್ಕೊಂತ ಇವ್ನಿ ಅಂತ ಭದ್ರೇಗೌಡ ಹೇಳ್ತಾನೆ. ಇಲ್ಲ ಭದ್ರ, ಮಾನ ಹೋದ್ಮೇಕೆ ಆನೆ ಏರಿದ್ರು ಅದನ್ನು ವಾಪಸ್ ತಕೊಬರಕ್ಕಾತೈತೇನಪ್ಪ, ನೀನು ಪೋಸ್ಟರ್ಗಳನ್ನ ಕಿತ್ತಾರ್ ಕಿತ್ತಾಕಿರ್ಬೋದು, ಆದರೆ ಜನರ ಮನಸ್ಸಲ್ಲಿ ಈ ವಿಷಯವ ಕಿತ್ತಾಕಕ್ಕಾಯ್ತದೆ ಅಂತ ಈಶ್ವರಿ ಹೇಳ್ತಾಳೆ. ಭದ್ರಾ, ಇವತ್ತು ಈ ಈ ವಿರೋಧ ಪಕ್ಷದವ್ರಿಗೆ ಇಂಥ ಅವಕಾಶ ಸಿಕ್ಕಿದ್ದು ಅವತ್ತು ಅವಳು ಮಾಡಿದ ಪೋಣೆ ಕಂಡ್ಲ ಕಾರಣ ಅಂತ ಗೋವಿಂದ ಹೇಳ್ತಾನೆ. ಮನೆಯವರೆಲ್ಲರೂ ಗಾಬರಿ ಆಗ್ತಾರೆ. ಛೇ, ಅವಳು ಮಾಡಿದ್ದು ಈ ಒಂದು ಕೆಲಸಕ್ಕೆ ನಾನು ಏಟೆಲ್ಲ ಅವಮಾನ ಪಡಬೇಕು, ಅವಳು ಯಾರಂತ ಪತ್ತೆ ಮಾಡಿ ಅವಳಿಗೊಂದು ಗತಿ ಕಾಣಿಸೋ ತನಕ ಇದಕ್ಕೊಂದು ಮುಕ್ತಿ ಇಲ್ಲ ಕಣ್ಲ, ನೀವಿಂಥ ಟೈಮಲ್ಲಿ ಕೋಪ ಮಾಡ್ಕೋಬೇಡಿ, ಹೊಸಿ ತಾಳ್ಮೆ ತಕೊಳ್ಳಿ ಅಂತ ಮೋಹನ ಹೇಳ್ತಾಳೆ. ಹೌದು ಕಣ್ಲ ಶಿವರಾಮ, ಮೊದಲೇ ಎಲೆಕ್ಷನ್ ಟೈಮು, ಜನನೂ ನಿಮ್ಮ ಪ್ರತಿ ಹೆಜ್ಜೆನೂ ಗಮನಿಸ್ತಾ ಇರ್ತಾರೆ, ಅದಕ್ಕೆ ನಿನ್ನ ಕೋಪ ಇನ್ನೊಂದು ಅನರ್ಥಕ್ಕೆ ದಾರಿ ಆಗೋದು ಬೇಡ ಅಂತ ಅಜ್ಜಮ್ಮ ಹೇಳ್ತಾ ಇರ್ತಾರೆ. ಇಲ್ಲ ಕಣವ್ವ, ಇದರಿಂದ ಏನಾದರೂ ಆಗಲಿ ಅವಳನ್ನ ಕತ್ತರ್ಸಾಕ್ಬಿಟ್ಟು ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇತ್ತ ಮನೆಯವರೆಲ್ಲರೂ ವಿದ್ಯಾನು ಸೇರಿ ಗಾಬರಿ ಆಗ್ತಾ ಇರ್ತಾರೆ. ಅಪ್ಪಯ್ಯ, ಈ ಕಿತ ನೀನು ಮಾಡಬೇಕಾಗಿಲ್ಲ ಆ ಕೆಲಸನ, ಆ ಕೆಲಸನ ನಾ ಮಾಡ್ತೀನಿ ಅಂತ ಭದ್ರ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ಅವಳನ್ನ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ಜೈಲಿಗೆ ಹೋಗೋದು ಅಂತಂದರೆ ನಿಮ್ಮಿಬ್ಬರಿಗೂ ಹುಡುಗಾಟ ಆಗೋಗೋದೇ ಒತ್ತಾರಕ್ಕೆ ಕರಿಮಣಿ ಶಾಸ್ತ್ರ ಇಟ್ಕೊಂಡು ಇವತ್ತು ಇಂಥ ಮಾತಾಡ್ತೀರಾ? ಈ ಕೋಪ ಬಿಟ್ಟು ಒತ್ತಾರಕ್ಕೆ ಏನೇನು ವ್ಯವಸ್ಥೆನ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳಿ ಅಂತ ಅಜ್ಜಮ್ಮ ಹೇಳ್ತಾರೆ. ನೀನೇನು ತಲೆ ಕೆಡ್ಸ್ಕೋಬೇಡ ಅಪ್ಪಯ್ಯ, ಅವಳಿಗಾದಷ್ಟು ಬೇಗ ತಕ್ಕ ಶಾಸ್ತಿ ಮಾಡೇ ಮಾಡ್ತೀನಿ ಅಂತ ಭದ್ರ ಹೇಳ್ತಾನೆ. ಮಾಡ್ತೀಯ ಕಣ್ಲ, ನೀನು ಮಾಡಲೇಬೇಕು. ತಕ್ಕ ಶಾಸ್ತಿ ಮಾಡಬೇಕಾಗಿರೋದು ನಿನ್ನ ಹೆಂಡ್ರು ಮೂರಡಿಗೆ ತಾನೆ ಅಂತ ಈಶ್ವರಿ ಮನಸ್ಸಲ್ಲೇ ಹೇಳ್ಕೊತಿರ್ತಾಳೆ. ಇತ್ತ ಗಾಬರಿ ಆಗ್ತಾ ಇರ್ತಾಳೆ ವಿದ್ಯಾ. ಏನಮ್ಮ ಕಲ್ಲಿದ್ಲು ಕಷ್ಟ ಹತ್ಸಿದ್ರೆ ಮುಗೀತು ಅಂತ ಹೇಳ್ದೆ, ಆದರೆ ಇಲ್ಲಿ ನೋಡಿದ್ರೆ ದೊಡ್ಡಮ್ಮನ ಅಜ್ಜಿ ಎಲ್ಲ ಸೇರಿಕೊಂಡು ಒಂದೇ ಕಿತ ಎಲ್ಲ ತಣ್ಣಗ ಮಾಡಿಬಿಟ್ರು ಅಂತ ಸುಭಾಷ ಹೇಳ್ತಾನೆ. ಇದು ಹಿಂಗೆ ಆಯ್ತದೆ ಅಂತ ನಂಗೆ ಮೊದಲೇ ಗೊತ್ತಿತ್ತು ಕಣ್ಲ ಅಂತ ಈಶ್ವರಿ ಹೇಳ್ತಾಳೆ. ಹಂಗಾದ್ರೆ ಈ ಕಾರ್ಯಕ್ರಮದಲ್ಲೂ ಹಿಂಗೆ ಆಯ್ತದೆ ಅಂತಂದರೆ ಏನವ್ವ ಮಾಡೋದು ಅಂತ ಚಿತ್ರ ಹೇಳ್ತಾಳೆ. ಅದಕ್ಕೆ ಈ ಈಶ್ವರಿ ಅವಶ್ ಅವಕಾಶ ಮಾಡಿಕೊಡೋದಿಲ್ಲ. ನಾಳೆನೇ ಅದಕ್ಕೊಂದು ಗತಿ ಕಾಣಿಸಿ ತಿಥಿ ಮಾಡಬೇಕು ಅಂತ ಅಂತಾನೆ ಈ ಕಾರ್ಯಕ್ರಮನ ಹಾಕ್ಕೊಂಡಿರೋದು ಅಂತ ಈಶ್ವರಿ ಹೇಳ್ತಾಳೆ. ಆದರೆ ನೀನು ಈಗ ಹಚ್ಚಿರೋ ಪಟಾಕಿ ತುಸ್ ಪಟಾಕಿ ಆಗೋಯ್ತಲ್ಲ, ಏನು ಮಾಡೋದು ಅಂತ ಸುಭಾಷ ಕೇಳ್ತಾನೆ. ಲೇ ಸುಭಾಷ, ಈ ಈಶ್ವರಿ ಏನಾದರೂ ಒಂದು ಮಾಡಬೇಕು ಅಂತ ನಿಂತ್ಕೊಂಡ್ರೆ ಅದಕ್ಕೆ ಹತ್ತು ದಾರಿ ಹುಡ್ಕೊಂಡಿರ್ತಾಳೆ. ಅದರಲ್ಲಿ ಈ ಪೋಸ್ಟ್ರ್ ವಿಷಯ ಒಂದು ದಾರಿ ಅಷ್ಟೇನೆ ಕಂಡ್ಲ, ಅದೇನೇ ನನಗೆ ಒಂದು ದಾರಿ ಅಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಹಂಗಾರೆ ಬ್ಯಾರೆ ಇನ್ನೇನು ದಾರಿ ಇದ್ದ ತಮ್ಮ ಅಂತ ಸುಭಾಷ ಕೇಳ್ತಾನೆ. ಅದೇನೋ ಅಂತ ನಿಧಾನದಾಗ ಹೇಳ್ತೀನಿ, ನಾಳೆ ಪ ಫಂಕ್ಷನ್ ಅದಲ್ವಾ, ನೀನು ಹೊಸಿ ಎಣ್ಣೆ ವ್ಯವಸ್ಥೆ ಮಾಡಿಬಿಡು. ಲೋ ಸುಭಾಷ, ಎಣ್ಣೆ ಎಲ್ಲ ಲೋಕಲ್ ಇರಲಿ ಕಣ ಕಂಡ್ಲ, ಫಾರಿಂದು ತರಿಸಿರು, ಅದು ಬೇರೆ ಇದು ಬೇರೆ ಮಡಗಿರು ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ, ನಿನ್ನ ತಲೆಯಲ್ಲಿ ಏನೈತೆ ಅಂತಾನೆ ನನಗೆ ಅರ್ಥ ಆಗ್ತಾಯಿಲ್ಲ ಅಂತ ಸುಭಾಷ ಕೇಳ್ತಾನೆ. ಸುಭಾಷ, ನಾನು ಹೇಳ್ದಷ್ಟು ಮಾಡ್ಲಾ, ನಿನ್ಗೆ ಬೇರೆ ಪ್ರಶ್ನೆ? ತಣ್ಣಗಾಗಿರೋರ್ನೆಲ್ಲ ರಾಂಗ್ ಮಾಡಿಸ್ಬೇಕು, ಅದಕ್ಕೆ ಈ ವ್ಯವಸ್ಥೆ. ನಾನು ಹೇಳ್ದಷ್ಟು ನೀನು ಮಾಡು, ಬೇರೆ ವ್ಯವಸ್ಥೆನ ನಾನು ಮಾಡ್ಕೊತೀನಿ ಅಂತ ಹೇಳ್ತಾ ಫೋನ್ ಒಂದು ತಗೊತಾಳೆ ಈಶ್ವರಿ. ತಗೊಂಡು ಭದ್ರನ್ಗೆ ಮೆಸೇಜ್ ಮಾಡ್ತಾಳೆ. ಫೋನ್ ನೋಡಿ ಚಿತ್ರ, ಅವ್ವ ಇದ್ಯಾವ್ದವ್ವ ಫೋನು, ಇಷ್ಟು ದಿನ ನಾನು ನೋಡೇ ಇರಲಿಲ್ಲ ಅಂತ ಕೇಳ್ತಾಳೆ. ಇದು ಎಲ್ರಿಗೂ ಗೊತ್ತಾದಂಗೆ ಮಾಡ್ಕೊಂಡಿರೋ ಫೋನ್ ಅಲ್ವೇ? ಪರಿಸ್ಥಿತಿ ಬಂದಾಗ ಬಳಸ್ಕೋಬೇಕಾಗ ಬಳಸ್ಕೋಬೇಕಾಗುತ್ತೆ ಅಂತ ಮಡ್ಕೊಂಡಿರೋ ರಹಸ್ಯವಾದ ಫೋನು. ಅವ್ರನ್ನ ಆಟ ಆಡ್ಸೋಕ್ಕೆ, ನಾನು ಅನ್ಕೊಂಡಿರೋ ಕೆಲಸನ ಸಾಧಿಸ್ಕೊಳ್ಳೋಕ್ಕೆ ಬಚ್ಚಿಟ್ಕೊಂಡಿರೋ ಫೋನು ಅಂತ ಈಶ್ವರಿ ಹೇಳ್ತಾಳೆ. ಅದು ಸರಿ, ಈಗ ಅದರಿಂದ ಯಾರಿಗೆ ಏನು ಮೆಸೇಜ್ ಮಾಡಿದೆ ಅಂತ ಸುಭಾಷ ಕೇಳ್ತಾನೆ. ಭದ್ರನ್ಗೆ ಅಂತ ಹೇಳ್ತಾಳೆ ಈಶ್ವರಿ. ರಹಸ್ಯದ ಗುಟ್ಟನ್ನ ಬಿಚ್ಚಿಡೋ ಮೆಸೇಜ್ ಮಾಡಿದ್ದೀನಿ ಅಂತ ಹೇಳ್ತಾಳೆ ಈಶ್ವರಿ. ಈಟ್ ದಿನದಿಂದ ನೀವು ಯಾವ ಸತ್ಯಕ್ಕೆ ಎದುರು ನೋಡ್ತಾ ಇದ್ರೋ ಆ ಸತ್ಯ ನಾಳೆ ನಿಮ್ಮ ಎದುರುಗಡೆ ಬರುತ್ತೆ. ಅವಳು ಯಾರು ಅನ್ನೋದು ನಾಳೆ ಗೊತ್ತಾಗುತ್ತೆ ಅಂತ ಮೆಸೇಜ್ ಓದ್ತಿರ್ತಾನೆ ಭದ್ರ. ನಂತರ ಕಾಲ್ ಮಾಡ್ತಾನೆ, ಕಾಲ್ ಹೋಗೋದೇ ಇಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.